ಧನ್ಯನಾದೆ ನಿನ್ನ ನೋಡಿ ಬಾಲಕೃಷ್ಣನೇ, ಮಾನ್ಯವೀ ತಾಣ ನಿನ್ನ ಸನ್ನಿಧಾನದೇ. ಧನ್ಯನಾದೆ ನಿನ್ನ ನೋಡಿ ಬಾಲಕೃಷ್ಣನೇ, ಮಾನ್ಯವೀ ತಾಣ ನಿನ್ನ ಸನ್ನಿಧಾನದೇ. ಧನ್ಯನಾದೆ ನಿನ್ನ ನೋಡಿ. ಒಂದು ಹಗ್ಗ ಒಂದು ಕೋಲು ಕಾಲಲ್ಲಂದುಗೆ, ಸುಂದರಾಂಗ ಇಂದು ವದನ ನಿಂದೆ ಅಂದದೆ. ಒಂದು ಹಗ್ಗ ಒಂದು ಕೋಲು ಕಾಲಲ್ಲಂದುಗೆ, ಸುಂದರಾಂಗ ಇಂದು ವದನ ನಿಂದೆ ಅಂದದೆ. ಬಂದ ಭವದ ಬಂಧನಗಳ ಬಿಡಿಸುವ ಹೇ ಬಂಧುವೆ, ಬಂದ ಭವದ ಬಂಧನಗಳ ಬಿಡಿಸುವ ಹೇ ಬಂಧುವೆ. ಇಂದಿರೇಶ ಇಂದು ನಿನ್ನ ಚರಣಗಳಿಗೆ ಎರಗುವೆ, ಇಂದಿರೇಶ ಇಂದು ನಿನ್ನ ಚರಣಗಳಿಗೆ ಎರಗುವೆ. ಧನ್ಯನಾದೆ ನಿನ್ನ ನೋಡಿ ಬಾಲಕೃಷ್ಣನೇ, ಮಾನ್ಯವೀ ತಾಣ ನಿನ್ನ ಸನ್ನಿಧಾನದೇ. ಧನ್ಯನಾದೆ ನಿನ್ನ ನೋಡಿ. ಒಂದು ಕಡೆ ಅನಂತೇಶ, ಮುಂದುಗಡೆಯೇ ಚಂದ್ರೇಶ, ಮುಂದೆ ಮಧ್ವ ಸರೋವರವು ಪುಣ್ಯ ಸಲಿಲದಾಗರ. ಒಂದು ಕಡೆ ಅನಂತೇಶ, ಮುಂದುಗಡೆಯೇ ಚಂದ್ರೇಶ, ಮುಂದೆ ಮಧ್ವ ಸರೋವರವು ಪುಣ್ಯ ಸಲಿಲದಾಗರ. ಬಂದು ಕನಕಗೊಳಿದು ನಿಂದೆ ಭಕ್ತ ಬಂಧುವೆನಿಸಿದೆ, ಬಂದು ಕನಕಗೊಳಿದು ನಿಂದೆ ಭಕ್ತ ಬಂಧುವೆನಿಸಿದೆ. ತಂದೆ ಅಷ್ಟ ಮಠದ ಯತಿಗಳಿಂದ ಪೂಜೆಗೊಂಬುವೆ, ತಂದೆ ಅಷ್ಟ ಮಠದ ಯತಿಗಳಿಂದ ಪೂಜೆಗೊಂಬುವೆ. ಧನ್ಯನಾದೆ ನಿನ್ನ ನೋಡಿ ಬಾಲಕೃಷ್ಣನೇ, ಮಾನ್ಯವೀ ತಾಣ ನಿನ್ನ ಸನ್ನಿಧಾನದೇ. ಧನ್ಯನಾದೆ ನಿನ್ನ ನೋಡಿ. ಉಡುಪಿ ಇದುವೆ ಪೊಡವಿಯಲ್ಲಿ ವೈಕುಂಠವೆನಿಸಿದೆ, ಒಡೆಯ ನಿನ್ನ ಬಿಡದೆ ನುತಿಸಿ ಅಡಿಗಳಿಂಗೆ ಬಾಗುವೆ. ಉಡುಪಿ ಇದುವೆ ಪೊಡವಿಯಲ್ಲಿ ವೈಕುಂಠವೆನಿಸಿದೆ, ಒಡೆಯ ನಿನ್ನ ಬಿಡದೆ ನುತಿಸಿ ಅಡಿಗಳಿಂಗೆ ಬಾಗುವೆ. ಬಿಡದೆ ಎದೆಯ ಗುಡಿಯೊಳಿರಿಸಿ ಪೂಜೆ ಮಾಡಿ ಬೀಗುವೆ, ಬಿಡದೆ ಎದೆಯ ಗುಡಿಯೊಳಿರಿಸಿ ಪೂಜೆ ಮಾಡಿ ಬೀಗುವೆ. ಕೊಡು ಸುಫಲವ ಅಜಪುರಾಧೀಶ ಸಖನೆ ಬೇಡುವೆ, ಕೊಡು ಸುಫಲವ ಅಜಪುರಾಧೀಶ ಸಖನೆ ಬೇಡುವೆ. ಧನ್ಯನಾದೆ ನಿನ್ನ ನೋಡಿ ಬಾಲಕೃಷ್ಣನೇ, ಮಾನ್ಯವೀ ತಾಣ ನಿನ್ನ ಸನ್ನಿಧಾನದೇ. ಧನ್ಯನಾದೆ ನಿನ್ನ ನೋಡಿ ಬಾಲಕೃಷ್ಣನೇ, ಮಾನ್ಯವೀ ತಾಣ ನಿನ್ನ ಸನ್ನಿಧಾನದೇ. ಧನ್ಯನಾದೆ ನಿನ್ನ ನೋಡಿ, ಧನ್ಯನಾದೆ ನಿನ್ನ ನೋಡಿ, ನಿನ್ನ ನೋಡಿ, ಧನ್ಯನಾದೆ ನಿನ್ನ ನೋಡಿ, ಧನ್ಯನಾದೆ, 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 ಧನ್ಯನಾದೆ.